ಕಾವೇರಿದ ಚುನಾವಣಾ ಅಖಾಡ, ಮಂಗಳೂರಲ್ಲಿ ಕಾಂಗ್ರೆಸ್ ಬಿಜೆಪಿ ನೇರ ಬಿಗ್ ಫೈಟ್. ಇದುವೇ ಈ ಹೊತ್ತಿನ ವಿಶೇಷ ಜನ-ಮನ. ರಂಗೇರಿದ ಚುನಾವಣಾ ಅಖಾಡ, ಮಂಗಳೂರಲ್ಲಿ ಬಿಜೆಪಿ ಗೆಲ್ಲುತ್ತಾ ಕಾಂಗ್ರೆಸ್ ಗೆಲ್ಲುತ್ತಾ? ಮಂಗಳೂರಿನ ಮತದಾರ ಪ್ರಭು ಏನಂತಾರೆ, ಬನ್ನಿ ನೋಡೋಣ. ಲೋಕಸಭೆ ಚುನಾವಣೆ ಬಗ್ಗೆ ನಿಮ್ಮ ಆಯ್ಕೆ ಯಾವುದು?
ಅದೇ ಕಾಂಗ್ರೆಸ್ ಅವರು.
ಯಾಕೆ ಸರ್ ಕಾಂಗ್ರೆಸ್?
ಅವರ ಗ್ಯಾರಂಟಿ ಎಲ್ಲ ಇದೆ ಅಲ್ಲ.
ಹೌದಾ? ಗ್ಯಾರಂಟಿ ನಿಮ್ಮ ಮನೆಯವರಿಗೆಲ್ಲ ಸಿಗ್ತಾ ಇದೆ?
ಹಾಂ, ಸಿಗ್ತದೆ.
ಹೀಗಾಗಿ ಕಾಂಗ್ರೆಸ್ ಬೆಸ್ಟ್.
ಹಾಂ, ಕಾಂಗ್ರೆಸ್.
ಓಕೆ ಸರ್, ನಮಸ್ತೆ.
ನಮಸ್ತೆ.
ಸರ್, ಈ ಲೋಕಸಭೆ ಚುನಾವಣೆ ಬರ್ತಾ ಇದೆ, ನಿಮ್ಮ ಆಯ್ಕೆ?
ನರೇಂದ್ರ ನರೇಂದ್ರ ಮೋದಿ.
ಓಕೆ, ಯಾಕೆ ಸರ್?
ನರೇಂದ್ರ ಮೋದಿ ಬಂದ ಮೇಲೆ ಈ ದೇಶಭಕ್ತಿ ಎಲ್ಲ ಸ್ವಲ್ಪ ಜಾಸ್ತಿ ಆಯ್ತು ಜನರಿಗೆಲ್ಲ. ಮೊದಲೆಲ್ಲ ನಿಮ್ಮ ಟಿ ವಿಯಲ್ಲಿ ನೋಡಿದರೆ ಯಾವ ನೋಡಿ ದೇಶದ್ರೋಹಿಗಳೇ ಇರೋದು, ಅವರೆಲ್ಲ ಈಗ ಕೋಮದಲ್ಲಿ ಹೋಗಿದ್ದಾರೆ. ಅದು ಸ್ವಲ್ಪ ಒಳ್ಳೆಯದೇ. ಮತ್ತು ದೇಶದಲ್ಲಿ ನೋಡ್ತಾರಲ್ಲ ಜನ, ಹೊರದೇಶದೆಲ್ಲ ಸ್ವಲ್ಪ ಹೇಳ್ತಾ ಇದ್ದಾರೆ, ಕೇಳ್ತಾ ಇದ್ದಾರೆ. ಮಂಗಳೂರು ಅಷ್ಟೇ, ಮಂಗಳೂರು ಬಿಡಿ, ಅದು ಯಾವಾಗಲೂ ಅದು ಯಾರು ನಿಂತರು ಅವರು ಏನು ಬರುವುದಿಲ್ಲ, ಯಾರು ಬರುವುದಿಲ್ಲ, ಯಾರು ಬರುವುದಿಲ್ಲ. ಕಾಂಗ್ರೆಸ್ಸೇ ಬರೋದು, ಇದು ಬಿ ಜೆ ಪಿ ಬರೋದು, ಬಿ ಜೆ ಪಿ ಬರೋದು ಬರುವುದಿಲ್ಲ, ಸಾಧ್ಯನೇ ಇಲ್ಲ, ಗ್ಯಾರಂಟಿ ಹಂಡ್ರೆಡ್ ಪರ್ಸೆಂಟ್.
ನಿಮ್ಮ ಲೋಕಸಭೆ ಚುನಾವಣೆ ಬರ್ತಾ ಇದೆ, ನಿಮ್ಮ ಆಯ್ಕೆ ಯಾವುದು?
ನಮ್ಮದು ಕಾಂಗ್ರೆಸ್.
ಕಾಂಗ್ರೆಸ್ ಯಾಕೆ? ಗ್ಯಾರಂಟಿನ ಬೇರೆ?
ಗ್ಯಾರಂಟಿ ಲೆಕ್ಕ ಅಲ್ಲ, ನಮ್ಮದು ಫಸ್ಟಿಂದ ಕಾಂಗ್ರೆಸ್, ನಾವು ಚೇಂಜ್ ಮಾಡಲಿಕ್ಕಿಲ್ಲ.
ಈ ಸಲ ನೀವು ಕಾಂಗ್ರೆಸ್ ಬರುತ್ತೆ ಮಂಗಳೂರಲ್ಲಿ?
ಗೊತ್ತಿಲ್ಲ, ಹಂಡ್ರೆಡ್ ಪರ್ಸೆಂಟ್ ಬರ್ಬೋದು ಅಂತ ನಮಗೆ ನಂಬಿಕೆ ಉಂಟು.
ಓಕೆ, ಕಾಂಗ್ರೆಸ್.
ಹೋದ ವರ್ಷ ಐದು ಗ್ಯಾರಂಟಿ ಕೊಟ್ಟಿದ್ದಾರೆ, ಅದರಲ್ಲಿ ನಾಲ್ಕು ಪಾಸ್ ಆಗಿದೆ ನಮಗೆ. ಅಕ್ಕಿದ ಹಣ ಬರ್ತದೆ, ಎರಡು ಸಾವಿರ ಬರ್ತದೆ, ಬಸ್ ಫ್ರೀ ಆಗ್ತದೆ.
ಗ್ಯಾರಂಟಿ ಬೇಕಂತ ನಾವು ಮಾಡೋದಲ್ಲ, ಒಟ್ರಾಸಿ ನಾವು ಫಸ್ಟಿಂದವೇ ನಾವು ಕಾಂಗ್ರೆಸ್ಗೆ
ಹಾಕೋದು, ಈಗವೂ ಕಾಂಗ್ರೆಸ್ಗೆ ನಾವು.
ಕಾಂಗ್ರೆಸ್ ಈ ಸಲ ಮಂಗಳೂರಲ್ಲಿ ಬರುತ್ತಾ ಕಾಂಗ್ರೆಸ್?
ಅದು ಯಾವ್ದು ನಮಗೆ ಗೊತ್ತಿಲ್ಲ.
ಗೊತ್ತಿಲ್ಲ, ಯಾವ್ದು ಬಂದರೆ ಓಕೆ.
ಓಕೆ, ನಿಮ್ಮ ಆಯ್ಕೆ ಯಾವುದು, ಯಾರಿಗೆ ಕೊಡ್ತೀರಿ?
ಕಾಂಗ್ರೆಸ್ಸಿಗೆ.
ಕಾಂಗ್ರೆಸ್ ಗ್ಯಾರಂಟಿನ ಅಥವಾ ಮುಂಚೆನ ಅದೇ ಥರ?
ಮುಂಚೆ ಬಿಜೆಪಿಗೆ ಕೊಡ್ತಿದ್ದೆ.
ಹಾಂ, ಓಕೆ. ಈಗ ಗ್ಯಾರಂಟಿ ನಿಮಗೆ ಖುಷಿ, ಗ್ಯಾರಂಟಿ ನಿಮಗೆ ಅಷ್ಟು ಇದಾಗಿದೆ.
ಹಾಂ ಹಾಂ.
ಹೌದು, ನಿಮ್ಮ ಎಲ್ಲ ಎಲ್ಲ ಸವಲತ್ತು ನೀವು ಮಾಡ್ತೀರಿ ಗ್ಯಾರಂಟಿ.
ಹಾಂ.
ಏನು ಆಯ್ಕೆ, ನಿಮ್ಮ ಆಯ್ಕೆ ಯಾವುದು?
ನಮ್ಮ ಆಯ್ಕೆ ಬಿ ಜೆ ಪಿ. ದೇಶದ ಹಿತದೃಷ್ಟಿಯಿಂದ ಬಿ ಜೆ ಪಿಗೆ.
ಸರ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ, ಮೋಹನ್.
ಸರ್, ಈ ಸಲ ಲೋಕಸಭೆ ಚುನಾವಣೆ ಬರ್ತಾ ಇದೆ, ನಿಮ್ಮ ಹಕ್ಕಿನ ಚಲಾವಣೆ ಮಾಡುವಂಥ ಒಂದು ಇದು, ಸೊ ನಿಮ್ಮ ಆಯ್ಕೆ ಯಾರಿಗೆ?
B J P.
B J P ಯಾಕೆ ಸರ್, ಬಿಜೆಪಿಗೆ ಯಾಕೆ ಕೊಡಬೇಕು?
ಈ ರಾಮ ಮಂದಿರ ಎಲ್ಲ ಆಗಿದೆ, ಮೋದಿದ್ದು ಇಲ್ಲಿ ಇಡೀ ವಿಶ್ವದಲ್ಲಿ ಹೆಸರಿದೆ. ಅದರ ನಂತರ ಬೇರೆಯವರಿಗೆ ಕೊಡುವ ಪ್ರಶ್ನೆ ಇಲ್ಲಲ್ಲ.
ಹೌದು, ಈಗ ಮಂಗಳೂರಲ್ಲಿ ಏನು ಆಗಿಲ್ಲ ಅಂತ
ಯಾರು ಹೇಳುದು? ಅದು ಯಾರು ಕಾಂಗ್ರೆಸ್ನವರು ಹೇಳುವುದು ಹೇಗೆ ಆಗಿಲ್ಲ ಅಂತ? ಅವ್ರು ಬಿ ಜೆ ಪಿಯವರು ಬಂದರೆ ಬಿ ಜೆ ಪಿಯವರು ಆಗಲಿಲ್ಲ ಹೇಳ್ತಾರೆ. ಏನಾಗಲಿ, ಎಲ್ಲ ಆಗಿದೆ ಕೆಲಸ, ಎಲ್ಲ ಆಗಲಿಲ್ಲ, ಆಗಿದೆ.
ಕೆಲಸ ಆಗಿದೆ ಮಂಗಳೂರಲ್ಲಿ.
ಆಗಿದೆ.
ಇಲ್ಲಿ ಬರುದು ಚೌಟ.
ಹೌದು ಸರ್, ಈ ಲೋಕಸಭಾ ಚುನಾವಣೆ ಬರ್ತಾ ಇದೆ, ನಿಮ್ಮ ಆಯ್ಕೆ ಯಾರಿಗೆ?
ಈ ಸಲ ನಮ್ಮದು ಪದ್ಮರಾಜಿಗೆ ಕೊಡಬೇಕಂತ ಉಂಟು.
ಓಕೆ.
ಕಳೆದ ಸಲ ಎಲ್ಲ ಬಿ ಜೆ ಪಿ ಕೊಟ್ಟು ಹಾಕಿದ್ದೇವೆ, ಎಷ್ಟು ವರ್ಷ ಬಿ ಜೆ ಪಿಗೆ ಹಾಕ್ತಿದ್ವಿ. ಈ ಸಲ ನಮ್ಮ ಅವರೇ ನಮ್ಮ ಕುದ್ರೋಳಿ ದೇವಸ್ಥಾನದ ಟ್ರಸ್ಟ್ ಆಗಿದ್ದಾರೆ, ಮತ್ತು ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ಪಾಪದವರಿಗೆಲ್ಲ ತುಂಬ ಮನೆಯೆಲ್ಲ ಕಟ್ಟಿಕೊಟ್ಟಿದ್ದಾರೆ. ಹಾಗಾಗಿ ನೋಡಬೇಕು, ಅವರಿಗೊಂದು ಹಾಕಬೇಕಂತ ಮನಸ್ಸಿನಲ್ಲಿ ಉಂಟು. ಮತ್ತು ದೇವರೇ.
ಹೌದು, ಈಗ ನೀವು ಹಲವಾರು ವರ್ಷಗಳಿಂದ ಓಟ್ ಹಾಕ್ತಿದ್ದೀರಿ. ಸೊ ನಿಮ್ಮ ಈಗ ಮಂಗಳೂರಲ್ಲಿ ಈ ಸಲ ಪಕ್ಕಾ ಗ್ಯಾರಂಟಿ ಕಾಂಗ್ರೆಸ್ ಬರುತ್ತಾ?
ಅದು ಈ ಸಲ ಬರ್ತದೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಆದರೆ ಇದು ಟೋಟಲ್ ಅಮೌಂಟು ಇದು ಇದುಂಟಲ್ಲ, ಲೀಡ್ ಹೆಚ್ಚಿಗೆ ಬರ್ಬೋದು.
Okay sir, thank you thank you.
ಮಂಗಳೂರಲ್ಲಿ ಈಗ ಬ್ರಿಜೇಶ್ ಬಂದಿದ್ದಾರಲ್ಲ, ಬಿ ಜೆ ಪಿ ಬರ್ತದೆ ಬರ್ತದೆ ಬರ್ತದೆ.
Brijesh ಬರ್ತಾರೆ, ಬರ್ತೇವೆ. ಇವರು ಬರಲ್ಲ, ಪದ್ಮರಾಜ್ ಕಾಂಗ್ರೆಸ್ ಬರಲ್ಲ ಅಲ್ಲ.
ಯಾರು ಹೇಳಲಿಕ್ಕೆ ಆಗುದಿಲ್ಲ.
ಈಗ ಬಿಜೆಪಿ ಯಾಕೆ ಬರೋದು ಸರ್ ಈಗ?
ಬಿ ಜೆ ಪಿ ಮೇಲೆ ಭರವಸೆ ಉಂಟು ಅಷ್ಟು.
Okay sir, thank you thank you thank you. ಅಲ್ಲ, ಈ ಸಲ ಲೋಕಸಭೆ ಚುನಾವಣೆ ಬಗ್ಗೆ ಏನು ಬದಲಾವಣೆ ಬೇಕು ಅಂತ?
ಹಾಂ, ಬದಲಾವಣೆ ಕಾಂಗ್ರೆಸ್ ಬೇಕು.
ಕಾಂಗ್ರೆಸ್ ಬೇಕು, ಯಾಕೆ?
ಯಾಕೆಂದರೆ ಮೊದಲಿಂದಲೂ ಅವರೇ ಇದ್ದದ್ದು, ಈಗ ಒಂದು ಎರಡು ಸಲ ಅಲ್ಲ ಇವರು ಬಂದದ್ದು.
ಹಾ, ಎಲ್ಲ
ಗ್ಯಾರಂಟಿ ವಿಷಯಕ್ಕಲ್ಲ, ಅದು ಎಷ್ಟು ಲಕ್ಷ ಕೊಡಲಿ, ನಮಗೆ ಬೇಕಾದ ಪಕ್ಷ ನಮಗೆ ಬೇಕೇ ಬೇಕು.
ಓಕೆ.
ಇವರು ಏನು ಮಾಡಿದ್ದಾರೆ ಎರಡು ಸಲ ಬಂದು ಹೇಳಿ?
ಹಾ,
ಫಸ್ಟ್ ಸೇರುವಾಗ ಹೇಳಿದ್ದಾರೆ ಏನು ಗೊತ್ತಾ, ಅಕೌಂಟ್ ಓಪನ್ ಮಾಡಿ ನಿಮಗೆ ಐದೈದು ಸಾವಿರ ಐವತ್ತು ಸಾವಿರ ಹಾಕ್ತೇವೆ ಅಂತ. ಇವತ್ತಿಗೂ ಹಾಕಲಿಲ್ಲ ಅವರು, ಬಂದೇ ಇಲ್ಲ.
ಹಾಕಿಲ್ಲ, ಬಂದೇ ಇಲ್ಲ. ಹಾ,
ಅವರೆಲ್ಲ ಸುಳ್ಳೇ ಬಿಡುವುದು, ಅವ್ರ ಮೇಲೆ ಧೈರ್ಯ ಇಲ್ಲ ನಮಗೆ, ವಿಶ್ವಾಸ ಇಲ್ಲ. ಅವ್ರು ಓಟು ಬರುವವರೆಗೆ ಮಾತ್ರ, ಮತ್ತೆ ಅವ್ರದ್ದೇ ಕೆಲಸ ಅವರಿಗೆ.
ಕಾಂಗ್ರೆಸ್ ಬರುತ್ತೆ.
ಅದಕ್ಕೆ ನಮಗೆ ಮೊದಲು ಕಾಂಗ್ರೆಸ್ನವರೇ ಇದ್ದದ್ದು. ಆಗ ಹತ್ತು ಕಿಲೋ ಅಕ್ಕಿ ಕೊಡ್ತಿದ್ರು, ಈಗ ಇವರು ಬಂದ ಮೇಲೆ ಬಡವರಿಗೆ ಏನಿಲ್ಲ, ಐದು ಕಿಲೋ ಅಕ್ಕಿ ಅದು ಸಹ ಸಿಕ್ಕುದು ಕಷ್ಟ ಆಗಿ ಹೋಯಿತು.
ಓಕೆ.
ಮತ್ತೆ ಯಾಕೆ ಬೇಕು? ಇದು ಹೊಸದು ಬಂದದ್ದು, ಅದು ಇದು ಮೊದಲಿಂದಲೂ ಇದ್ದದ್ದು ನಮ್ಮ ಕಾಂಗ್ರೆಸ್.
ಹಾ,
ನಮ್ಮ ತಾಯಿ ಇಂದಿರಾ ಗಾಂಧಿ ಇರುವಾಗದಿಂದ ಅವ್ರು ಜೀವ ಕೊಟ್ಟವರೆಲ್ಲ ಅವರೇ ಕಾಂಗ್ರೆಸ್ಸಿಗೆ. ಇವರು ಜೀವ ಕೊಡಲಿಲ್ಲ ಯಾರು ಸಹ, ಮತ್ತೆ ಯಾಕೆ ಬೇಕು?
ಚುನಾವಣೆ ನಿಮ್ಮ ಆಯ್ಕೆ ಯಾರಿಗೆ ಸರ್?
ಕಾಂಗ್ರೆಸ್.
ಕಾಂಗ್ರೆಸ್. ಹೇಗೆ ಸರ್, ಗ್ಯಾರಂಟಿನ ಅಥವಾ ಬೇರೆನಾ?
ಇಲ್ಲ, ಗ್ಯಾರಂಟಿ ಅಲ್ಲ, ಬೇರೆ ವಿಷಯದಲ್ಲಿ.
ಹಾ, ಅಲ್ಲಮ್ಮ, ಇಲ್ಲಿ ಸಂಸದರು ಅಲ್ಲಿನವರು ಏನು ಮಾಡಿಲ್ವಾ?
ಅವ್ರೇನು ಮಾಡಿದ್ದಾರೆ?
ಏನು ಮಾಡಿಲ್ಲ.
ಅವರು ಹತ್ತು ಹದಿನೈದು ವರ್ಷ ಇಲ್ಲೇ ಸ್- ಆಯಾಗಿ ಇದ್ಕೊಂಡು ಹೋಗಿದ್ದಾರೆ, ಇವಾಗ ಬಿಟ್ಟು ಅಷ್ಟೇ.
ಹಾಂ, ಓಕೆ
ಆಯ್ಕೆ ನೋಡುವಾಗ ಪದ್ಮರಾಜರವರು ಒಳ್ಳೆ ಕ್ಯಾಂಡಿಡೇಟ್ ಅಂತ ಅನಿಸುತ್ತೆ, ಅದಕ್ಕೆ ಅವರಿಗೆ ಹಾಕ್ತೀವಿ ಅಷ್ಟೇ.
ಓಕೆ. ಇದು
ಇವಾಗ ಕರ್ನಾಟಕ ಸರ್ಕಾರ ಆದರೆ ನಮಗೆ ಬೇಕಾದೆಲ್ಲ ಇನ್ನು ಇನ್ನೂರು ರೂಪಾಯಿ ನಮ್ಮ ಹೆಂಗಸರಿಗೆಲ್ಲ ಕೊಟ್ಟಿದ್ದಾರೆ, ಎರಡು ಸಾವಿರ ರೂಪಾಯಿ, ಮತ್ತು ರೇಷನ್ದು ಬಸ್ ಉಂಟು, ಎಲ್ಲ ಸೌಕರ್ಯ ಮಾಡಿದ್ದಾರೆ.
ಹಾಂ,
ಇಷ್ಟು ವರ್ಷ ಇವರು ಇದು ಇವರು ಏನು ಮಾಡಿದೆ? ಏನು ಮಾಡಲಿಲ್ಲ.
ಓ ಓಕೆ. ಈ ಸಲ ಕಾಂಗ್ರೆಸ್
ಚೇಂಜ್ ಮಾಡಿ ನೋಡುವ, ಹಾಂ, ಬದಲಾವಣೆ ಏನಾಗ್ತದೆ?
ಹಾಂ, ಬದಲಾವಣೆ ಬದಲಾವಣೆ.
ಹಾಂ.
Okay okay. ಈಗ ಎಲೆಕ್ಷನ್ ಬರ್ತಾ ಇದೆ, ಏನಾದರೂ ಇದಿದೆಯಾ? ಬಾಡಿಗೆ ಜಾಸ್ತಿ ಏನು?
ಬಾಡಿಗೆ ಏನಿಲ್ಲ ನಮಗೆ ನೋಡಿ, ಇಲ್ಲಿ ಕಾಣ್ತದಲ್ಲ ಬಾಡಿಗೆ.
ಹಾಂ, ನಿಮ್ಮ ಆಯ್ಕೆ ಯಾರಿಗೆ ಸರ್ ಈ ಸಲ?
ಆಯ್ಕೆ ನಾವು ಯಾರು ಸಹ ಬೇಡ ಅಂತ ಇದ್ದೇವೆ.
ಯಾರು ಅಂತ?
ಯಾರು ಬೇಡ. ಯಾರಂದ್ರೆ ನಮಗೆ ಇಲ್ಲಿ ಎಲೆಕ್ಟ್ರಿಕ್ ಗಾಡಿ ಎಲ್ಲ ಬಂದಿದೆ, ನಮಗೆ ಬಾಡಿಗೆ ಇಲ್ಲ, ಒಟ್ಟಿಗೆ ತಿರ್ಲಿಕ್ಕೆ ಇಲ್ಲ, ಎಂತ ಮಾಡುದು? ಒಬ್ಬ ಮನೆಯಲ್ಲಿ ಒಬ್ಬ ದುಡಿದು ಎಂತ ಮಾಡ್ಲಿಕ್ಕೆ ಆಗ್ತದೆ? ಇದು ಆಟೋ ಇದ್ದವರು ಬಂದು ನಮಗೆ ಹೊಟ್ಟೆಗೆ ಕಲ್ಲು ಹಾಕಿದ್ದಾರೆ. ಈ ಎಲೆಕ್ಟ್ರಿಕ್ ಬ್ಯಾಟ್ರಿ ಎಲ್ಲ ನಮ್ದು ಇಲ್ಲ, ಎಲ್ಲ ನಾವು ಆಟೋದವರು ಎಲ್ಲ ಯಾರಿಗೆ ಇಲ್ಲ.
ಯಾರಿಗೆ ಇಲ್ಲ. Okay sir, thank you. Welcome. ಈಗ ಎಲೆಕ್ಷನ್ ಜೋರಾಗಿದೆ,
ಎಲೆಕ್ಷನ್ ಇದೆ, ಹಬ್ಬ
ಹಬ್ಬ. ನಿಮಗೇನು ಬಾಡಿಗೆ ಇದೆ?
ಬಾಡಿಗೆ ಅಷ್ಟೇನಿಲ್ಲ, ಒಂದೇ ಲೆಕ್ಕ ಕಡಿಮೆ.
ಈಗ ನೀವು ತುಂಬ ವರ್ಷದ ಹಿಂದೆ ಮಾಡ್ತೀವಿ, ಎಷ್ಟು ನಿಮ್ಮ ಆಯ್ಕೆ ಯಾರಿಗೆ?
ಯಾವುದು ನಾವು B J P.
ಈ ಸಲ? B J P.
ಹಾಂ, B J P all the best, ಯಾವಾಗಲೂ ಬಿ ಜೆ ಪಿ.
ನಾಲ್ಕೆಲ್ಲ ನಮ್ಮ ಎಲ್ಲ ಗ್ಯಾರಂಟಿ ಎಲ್ಲ ಬರ್ತಾರೆ, ಎರಡು ಸಾವಿರ ಬರ್ತಾರೆ ಎಲ್ಲ ಬರ್ತಾರೆ.
ಗ್ಯಾರಂಟಿ ಎಲ್ಲ ನಿಮ್ಮ ಮನೆಯವರಿಗೆಲ್ಲ
ಮತ್ತೆ ಈ ವರ್ಷ ನಮ್ಮ ಕಾಂಗ್ರೆಸ್ ಆಗುದು
ಯಾರಿಗೆ ಸರ್?
ನಮ್ಮ ಆಯ್ಕೆ ಕಾಂಗ್ರೆಸ್.
ಕಾಂಗ್ರೆಸ್.
ಕಾಂಗ್ರೆಸ್ ಪಕ್ಕ ಬರ್ತದೆ ಕಾಂಗ್ರೆಸ್, ನೋ ಡೌಟ್.
ಈ ಸಲ ಗ್ಯಾರಂಟಿ ಪಕ್ಕ
ಈಗ ಕಾಂಗ್ರೆಸ್ ಹೇಳಿದಾರಲ್ಲ, ಅವರು ಕೊಟ್ಟಿದ್ದು ಕೊಡ್ತಾರಲ್ಲ, ಮನೆಗೆ ಎರಡು ಸಹ ಎರಡು ಸಾವಿರ ಕೊಡ್ತಾರೆ, ಎಲೆಕ್ಟ್ರಿಕಲ್ ಬಿಲ್ ಫ್ರೀ ಮಾಡ್ತಾರೆ, ಬಸ್ದು ಹೆಂಗಸವರಿಗೆಲ್ಲ ಏನು ಮಾಡಿದ್ದಾರೆ, ಎಲ್ಲ ಫ್ರೀ ಆಗಿದೆಲ್ಲ. ಹೇಳಿದ್ದು ಮಾತು ಅವರು ಮಾಡಿದ್ದಾರೆ. ಹಾಂ, ಅವರೇನು ಏನು ಮಾಡಿದ್ದಾರೆ, ಮೋದಿ ಏನು ಮಾಡಿದ್ದಾರೆ? ಏನು ಮಾಡಲಿಲ್ಲ, ಸುಳ್ಳು, ಎಲ್ಲ ಸುಳ್ಳು ಹೇಳಿದ್ದು ಅವರು.
ಈಗ ಎಲೆಕ್ಷನ್ ಬರ್ತಾ ಇದೆ, ನಿಮ್ಮ ಆಯ್ಕೆ ಯಾವುದು?
ಓ, ಯಾವ್ದು ಅದಕ್ಕೆ ಒಂದು ಹಾಕುದು, ಯಾವುದಕ್ಕೆ ಅಂತ ಹೇಳುದು ಮನಸ್ಸಿನ
ನಿಮ್ಮ ಏನು ಇರುತ್ತಲ್ಲ ಗುರಿ, ನಿರೀಕ್ಷೆ ಏನಾದರೂ ಬೇಕು ಅಂತ?
ಬೇಕು ಅಂತ ಅನ್ನಿಸ್ತದೆ. ಒಂದೊಂದು ನೋಡುವಾಗ ಒಂದೊಂದು ಯಾವ ಯಾವ ಒಂದೇ ಸಲ ಯಾರೂ ಇರಬಾರ್ದು, ಒಂದು ಸಲ ಒಂದು ಯಾರಾದರೂ ಬರಬೇಕಲ್ಲ.
ಅಲ್ಲ, ಕಾಂಗ್ರೆಸ್ ಬರ್ಬೇಕಂತ ಹೇಳ್ತಾರೆ.
ಕಾಂಗ್ರೆಸ್ ಬರಬೇಕು ಅಂತ ಅದು ಒಂದು ಹತ್ತು ವರ್ಷ ಆಯ್ತಲ್ಲ, ಇನ್ನೊಂದು ಐದು ವರ್ಷ ಅವರು ನಡೆಸಲೇಬೇಕು.
ಈಗ ಆಗ ನಮಸ್ತೆ.
ಹಾಂ, ನಮಸ್ತೆ. ಹಾಂ, ಪರವಾಗಿಲ್ಲ, ಚೆನ್ನಾಗಿದ್ದೇವೆ. ಸಿದ್ದರಾಮಯ್ಯ ಒಂದು ಎರಡು ಸಾವಿರ ರೂಪಾಯಿ ಕೊಡ್ತಾರೆ, ಅದರಿಂದ ನಾವು ಪರವಾಗಿಲ್ಲ, ಮಾತ್ರೆ ಎಲ್ಲ ತಗೊಳ್ತೇವೆ. ಹಾಂ, ಫ್ರೀ ಕರೆಂಟ್ ಅದೊಂದು ಉಪಯೋಗ ಆಗಿದೆ.
ಈ ಸಲ ಪಕ್ಕ ಗ್ಯಾರಂಟಿ?
ಹಾಂ ಹಾಂ, ನೋಡುವ.
ನೋಡುವ, ನಿರೀಕ್ಷೆ.
ಹೌದು, ಹಾಂ, ನಿರೀಕ್ಷೆ.
ನಮ್ಮ ಓಟು ನೋಟಕ್ಕೆ, ಯಾಕೆಂದರೆ ಸೌಜನ್ಯ ಪ್ರಕರಣದ ನಿಮಗೆ ಗೊತ್ತಿದೆಯಲ್ಲ, ಹಾಗಾಗಿ ನಾವು ನೋಟಕ್ಕೆ ಓಟು ಹಾಕೋದು ಅಂತ ತೀರ್ಮಾನ ಮಾಡಿದ್ದೀವಿ. ಸೌಜನ್ಯಗೆ ನ್ಯಾಯ ಕೊಡಬೇಕು ಹಾಗೂ ಅಲ್ಲಿಯ ಸುಮಾರು ಹೆಣ್ಣು ಮಕ್ಕಳ ತೊಂದರೆ ಆಗಿದೆ, ಹಾಗಾಗಿ ಅವರಿಗೆ ವೋಟ್ ಮಾಡಬೇಕಂತ ನಾವು ತೀರ್ಮಾನ ಮಾಡಿದ್ದೀವಿ.
Okay sir, thank you thank you. ಜನ-ಮನ ಕಾರ್ಯಕ್ರಮದಲ್ಲಿ ಮಂಗಳೂರು ನಗರವನ್ನು ನಾವು ಅಲ್ಲಿನ ಜನರನ್ನು ಮಾತನಾಡಿಸಿದಾಗ ಹಲವಾರು ಮಂದಿ ತಮ್ಮ ತಮ್ಮ ವಿಭಿನ್ನ ಭಿನ್ನ ಅಭಿಪ್ರಾಯಗಳನ್ನು ತಮ್ಮ ಜೊತೆ ಹಂಚಿಕೊಂಡರು. ಮಂಗಳೂರಲ್ಲಿ ಈ ಸಲ ಕಾಂಗ್ರೆಸ್ ಬರುತ್ತಾ, ಬಿ ಜೆ ಪಿ ಬರುತ್ತಾ, ಅಥವಾ ಕಾಂಗ್ರೆಸ್ ಹಾಗೂ ಬಿ ಜೆ ಪಿ ಪಕ್ಷದ ಹೊಸ ಮುಖದ ವರ್ಕೌಟ್ ಈ ಸಲ ಕೆಲಸ ಮಾಡುತ್ತಾ ಎಂಬುದು ಬಹಳಷ್ಟು ಕುತೂಹಲ ಮೂಡಿಸಿದೆ. ಇದುವೇ ಈ ಹೊತ್ತಿನ ವಿಶೇಷ. ಕ್ಯಾಮರಾ ಪರ್ಸನ್ ಮನ್ಸೂರ್ ಜೊತೆ ಶಂಶೀರ್ ಬುಡೋಲಿ, Sanmarga news, ಮಂಗಳೂರು.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.